ಹಾಗೆ ಇಲ್ಲಿ ಒಂದು ಜ್ಯೂಸ್ ಅಂಗಡಿ ಇತ್ತು.
ಕಡೆಯಿಂದನೇ ಎದ್ದು ಬಿಟ್ಟರೆ ಜನ.
ಹೌದು ಪುಟ್ಟಿ, ಬಸ್ ಫ್ರೀ ಅನ್ನೋ ಸಲುವಾಗಿ ಹಂಗ
ಗಂಡ್ಮಕ್ಳು ತ್ರೀ ಫೋರ್ತ್ ಪ್ಯಾಂಟ್ ಎಲ್ಲ ಒಂಥರ ಬಂಗಾರದ ಲೋಕಕ್ಕೆ ನೀರೆಲ್ಲ ಒಂಥರ ಕಲರ್ಫುಲ್. ಪೂಜೆ ಮಾಡ್ಸಿದ್ವಿ ಇಲ್ಲಿ.
ಕ್ಯಾನ್ಸಲ್ ಮಾಡಿ ಮನೆ ಕಡೆ.
ಹಲೋ ಸ್ನೇಹಿತರೆ, welcome back to my channel. ಕಳೆದ ವ್ಲಾಗ್ನ ಕಂಟಿನ್ಯೂಷನ್ ಪಾರ್ಟ್ ಇದು. ಉಡುಪಿ ಶ್ರೀಕೃಷ್ಣನ ದರ್ಶನ ಮಾಡ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಗಾಡಿ ಪಾರ್ಕಿಂಗ್ ಮಾಡಿದ್ವಿ ಅಲ್ವಾ, ಅಲ್ಲಿಗೆ ಬಂದ್ವಿ. ತುಂಬಾ ಬಾಯಾರಿಕೆ ಆಗ್ತಾ ಇತ್ತು. ಹಾಗೆ ಇಲ್ಲಿ ಒಂದು ಜ್ಯೂಸ್ ಅಂಗಡಿ ಇತ್ತು, ಇಲ್ಲಿಗೆ ಬಂದು ಕುತ್ಕೊಂಡಿದೀವಿ. ಕಾವ್ಯ ಪೈನಾಪಲ್ ಜ್ಯೂಸ್ ಅನ್ನ ತಗೊಂಡ್ಲು, ನಾವಿಬ್ರುನು ಲಿಂಬು ಶರ್ಬತ್ ಕುಡಿದ್ವಿ. ಈ ಔಟ್ ಸೈಡು ಸೋಡಾ ಎಲ್ಲ ಹಾಕಿ ಕೊಡ್ತಾರಲ್ವಾ, ಏನೋ ಒಂಥರ ಟೇಸ್ಟ್ ಇರತ್ತೆ. ಸ್ವೀಟ್ ಅಂಡ್ ಸಾಲ್ಟ್ ತಗೊಳ್ತೀನಿ ನಾನು ಯಾವಾಗ್ಲೂನು. ನನ್ಗೆ ಬರೇ ಉಪ್ಪು ಹಾಕಿದ್ರೆ ಇಷ್ಟ ಆಗೋದಿಲ್ಲ, ಅಂದ್ರೆ ಸಪ್ಪೆ ಇದ್ರೆ. ಆರಾಮಾಗಿ ಇಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಅಂದ್ರೆ ಜ್ಯೂಸ್ ಕೊಡೋದಕ್ಕೇನೆ ತುಂಬಾ ಲೇಟ್ ಮಾಡಿದ್ರು, ಹಾಗಾಗಿ ತುಂಬಾ ಜನ ಬರ್ತಾ ಹೋಗ್ತಾ ಇದ್ರು, ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು. ಜ್ಯೂಸ್ ಎಲ್ಲ ಕುಡ್ದು ಅಲ್ಲಿಂದ ನಾವು ಹೊರಟ್ವಿ. ನಾನು ಉಡುಪಿನಲ್ಲಿ ಪೇರ್ಲಹಣ್ಣು ತಗೊಂಡಿದ್ದೆ ಅಲ್ವಾ, ಉಪ್ಪು ಖಾರ ಎಲ್ಲ ಹಾಕ್ಸ್ಕೊಂಡು ತಗೊಂಡಿದ್ದೆ, ತಿಂದಿರ್ಲಿಲ್ಲ. ಕಾವ್ಯ ತಿನ್ಕೊಂಡು ಇವಾಗ ನಾನ್ ತಿನ್ನೋದನ್ನ ವಿಡಿಯೋ ಮಾಡ್ತಾ ಇದ್ದಾಳೆ. ನಮ್ಮ ಮನೆಯವರು ನಾನು ಆಮೇಲೆ ತಿಂತೀನಿ ಅಂತ ಹೇಳಿದ್ರು, ಹಾಗಾಗಿ ಕೈನಲ್ಲೇ ಹಿಡ್ಕೊಂಡಿದೀನಿ. ಇವತ್ತಂತೂನು ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು ಬರ್ತಾ, ತುಂಬಾ ಜನ ಓಡಾಡ್ತಾ ಇದ್ರು. ಬರ್ತಾ ಸ್ವಲ್ಪ ನಿಧಾನಕ್ಕೇನೆ ಬಂದ್ವಿ.
ಹೌದು,
ಮೊದ್ಲಾದ್ರೂ ಅಷ್ಟಿರುದಿಲ್ಲ ಗಿರು, ಈಗ ಎಲ್ಲ ಕಡೆಯಿಂದನೇ ಎದ್ದು ಬಿಟ್ಟರೆ ಜನ.
ಹಾ ಹೌದು ಪುಟ್ಟಿ, ಬಸ್ ಫ್ರೀ ಅನ್ನೋ ಸಲುವಾಗಿ ಹಂಗ ಎಂತಂತೂ ಗೊತ್ತಾಗೋದಿಲ್ಲ ಆಗದೆ.
ಕಂಟಿನ್ಯೂ ರಜೆ ಇರುತ್ತೆ ನೋಡು, ಅವಾಗ ಫುಲ್ ರಶ್ ಇರ್ತದೆ.
ಹ್ಮ್ ನಾ ಮತ್ ಬೇಡ ಅಂದ್ಬಿಟ್ರೆ ಇವ್ರಿಗೆ, ಇವ್ರ ಮತ್ತೆ ಇವತ್ತು ಇಡೀ ಬೈತಾರೆ, ಇವತ್ತು ಅಲ್ಲಿ ಹೋಗ್ಬೋದಿತ್ತ.
ಹ್ಮ್ ಇನ್ನ ಯಾವ್ಯಾವ ಪ್ಲೇಸಿಗೆ ಹೋಗೋದು ಅಂತ ಮಾತಾಡ್ಕೊಂಡು ಬರ್ತಾ ಇದೀವಿ. ನಮ್ಮ ತಲೆನಲ್ಲಿ ಒಂದ್ ಎರಡ್ ಮೂರ್ ಪ್ಲೇಸ್ ಇತ್ತು, ಜೊತೆ ಟೈಮ್ ಇದ್ರೆ ಹನುಮಾನ್ ಸಿಲ್ಕ್ಸ್ ಕೂಡ ಹೋಗಿ ಬರುವ ಅಂತ ಅನ್ಕೊಂಡಿದ್ವಿ. ಆದ್ರೆ ನಾವ್ ಅನ್ಕೊಂಡ್ ತರ ಏನು ಆಗ್ಲೇ ಇಲ್ಲ ಇವತ್ತು. ಏನಕ್ಕೆ ಅಂತಂದ್ರೆ ನಾನ್ ವಿಡಿಯೋ ಎಂಡ್ ಅಲ್ಲಿ <laughs> ಹೇಳಿದೀನಿ ಹ್ಮ್ ಏನಕ್ಕೆ ಅಂತ ಹೇಳ್ಬಿಟ್ಟು. ಹನುಮಾನ್ ಸಿಲ್ಕ್ಸ್ ಹೋಗೋದು ಕೂಡ ಕ್ಯಾನ್ಸಲ್ ಮಾಡಿದ್ವಿ. ಹಾಗೇನೆ ಇವಾಗ ಉಡುಪಿ ಟೋಲ್ ಗೇಟ್ ಅಲ್ಲಿ ಇದೀವಿ. ಇನ್ನ ಕಮಲಶಿಲೆ ನೋಡ್ಬೇಕು ಅನ್ನುವಂತಹ ಪ್ಲಾನ್ ಕೂಡ ಇತ್ತು. ಕುಂದಾಪುರ್ ಮೇನ್ ರೂಟ್ ಇಂದ ಎಷ್ಟು ದೂರ ಆಗತ್ತೆ ಅಂತ ನಮ್ಗೆ ಅಷ್ಟೊಂದು ಸರಿಯಾಗಿ ಗೊತ್ತಿರ್ಲಿಲ್ಲ. ಗೂಗಲ್ ಮ್ಯಾಪ್ ಹಾಕೊಂಡ್ರೆ ಆರಾಮಾಗಿ ಹೋಗ್ಬೋದಿತ್ತು. ಆದ್ರೂನು ತುಂಬಾ ದೂರ ಎಲ್ಲ ಆದ್ರೆ ಹ್ಮ್ ಸ್ವಲ್ಪ ಬೇಗನೆ ಹೋಗ್ಬೇಕು ಮನೆಗೆ ಅನ್ನೋ ಪ್ಲಾನ್ ಇತ್ತು. ಏನಕ್ಕೆ ಅಂತ ವಿಡಿಯೋ ಎಂಡ್ ಅಲ್ಲಿ ಹೇಳಿದೀನಿ. ಮುಂಚೆನೆ ನಾವು ಬಾವ ಅವರಿಗೆ ಕಾಲ್ ಮಾಡಿ ಕೇಳಿದಿದ್ರೆ ಕಮಲಶಿಲೆ ಎಲ್ಲ ನೋಡ್ಕೊಂಡ್ ಬರ್ಬೋದಿತ್ತು. ನಾವು ಸ್ವಲ್ಪ ಲೇಟ್ ಆಗಿ ಕಾಲ್ ಮಾಡೋದ್ರಿಂದ ಎಲ್ಲ ಮಿಸ್ ಆಯ್ತು.
ಚಂಡಿಕಾ ದುರ್ಗಾದೇವಿ ಪರಮೇಶ್ವರಿ ದೇವಿ.
ಒಂದು ಕೋಳಿ ನಿದ್ರೆ ಆಯ್ತಾ? ಕೋಳಿ ನಿದ್ರೆ ಆಯ್ತಲ್ಲ?
ಕೋಳಿ ನಿದ್ರೆ ಅಂತೆ ಕೋಳಿ.
ಹದಿನೈದು ನಿಮಿಷ ಬಂದ್ರು.
ಇವಾಗ ನಾವು ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬಂದಿರೋದು. ನಾನು ಮತ್ತೆ ನಮ್ಮನೆಯವರು ಒಂದ್ ಎರಡ್ ವರ್ಷದ ಹಿಂದೆನೋ ಅಥವಾ ಒಂದ್ ವರ್ಷದ ಹಿಂದೆನೋ ಏನೋ ಬಂದಿದ್ವಿ ಇಲ್ಲಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಹ್ಮ್ ಸಾಕಷ್ಟು ಜನ ಬರ್ತಾರೆ, ಹೊರಗಡೆಯಿಂದೆಲ್ಲ ಟೂರಿಸ್ಟ್ ಬರ್ತಾರೆ. ಹಾಗೇನೆ ಇಲ್ಲಿ ಸೆಕ್ಯೂರಿಟಿ ಕೂಡ ಇರ್ತಾರೆ. ಹ್ಮ್ ಈ ಗಂಡ್ಮಕ್ಳು ತ್ರೀ ಫೋರ್ತ್ ಪ್ಯಾಂಟ್ ಎಲ್ಲ ಹಾಕೊಂಡೋದ್ರೆ ಅಲೌ ಕೊಡೋದಿಲ್ಲ. ಯಾರಾದ್ರೂ ಹೊರಗಡೆಯಿಂದ ಬರ್ತಾ ಇದ್ರೆ ನಿಮ್ಗೂ ಕೂಡ ನೆನ್ಪಿರ್ಲಿ ಅನ್ನೋಗೋಸ್ಕರ ನಾನು ಮೆನ್ಷನ್ ಮಾಡಿದ್ದಷ್ಟೇನೆ. ಹ್ಮ್ ಇಲ್ಲೇನೆ ಇರ್ತಾರೆ, ಅಲ್ಲೇನೆ ಗಾಡಿ ಸ್ಟಾಪ್ ಮಾಡ್ಬಿಟ್ಟು ಹೇಳ್ತಾರೆ ಅವರು. ಇಲ್ಲಿ ಪ್ರತಿದಿನ ಊಟ ಇದೆಯಾ ಅನ್ನೋದು ನನ್ಗೆ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ. ಮಂಗಳವಾರ ಶುಕ್ರವಾರ ಇದೆ ಅನ್ನೋದು ಗೊತ್ತು. ಹ್ಮ್, ತುಂಬಾ ಜನ ಇದ್ರು. ನಾವು ಹೋಗುವಾಗ ಎರಡು ಕಾಲ್ ಆಗಿತ್ತು. ಆದ್ರೂನು ಊಟ ಏನ್ ಕೊಡೋದಕ್ ಸ್ಟಾರ್ಟ್ ಮಾಡಿರ್ಲಿಲ್ಲ. ಎರಡ್ ಗಂಟೆ ಎರಡು ಕಾಲ್ ಆಗಿತ್ತು. ತುಂಬಾ ಜನ ವೇಟ್ ಮಾಡ್ತಾ ಇದ್ರು ಕೂಡ. ನಾವಿವಾಗ ಸೀದಾ ದೇವರ ದರ್ಶನಕ್ಕೆ ಹೊರಟ್ವಿ. ನೀವೇನಾದ್ರೂ ಈ ಕಡೆ ರೂಟ್ ಅಲ್ಲಿ ಬರ್ತೀರಿ, trip ಬರ್ತೀರಿ ಅಂತಂದ್ರೆ ಖಂಡಿತ ಇಲ್ಲಿ ವಿಸಿಟ್ ಮಾಡಿ. ಹಾಗೇನೆ ಆನೆಗುಡ್ಡ ಕೂಡ ಹೋಗ್ಬಹುದು. ಹ್ಮ್ ತುಂಬಾ ದೇವಸ್ಥಾನ ಇದೆ, ನೋಡುವ ಹಾಗಿದೆ ದೇವಸ್ಥಾನ, ಅಷ್ಟು ಚಂದ ಇದೆ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಏನಪ್ಪಾ ಅಂತಂದ್ರೆ ಇಲ್ಲಿ ಒಳಗಡೆ ಕ್ಯಾಮ್ರಾ ಅಲೌ ಕೊಡೋದಿಲ್ಲ, ವಿಡಿಯೋ ಮಾಡೋದಕ್ಕಂತೂ ಬಿಡೋದೇ ಇಲ್ಲ, ಮೊಬೈಲ್ ತೆಗಿಯೋದಕ್ಕೆ ಕೊಡೋದಿಲ್ಲ. ಇಲ್ಲಿ ಸ್ಟಾರ್ಟಿಂಗ್ ಅಲ್ಲೇ ಹೇಳ್ತಾರೆ ಮೊಬೈಲ್ ಅನ್ನ ಸೈಲೆಂಟ್ ಮಾಡಿ ಒಳಗಡೆ ಹೋಗಿ ಅಂತ. ಹಾಗೇನೆ ಸೆಕ್ಯೂರಿಟಿ ನೋಡ್ತಾ ಇರ್ತಾರೆ ಕೂಡ, ಯಾರಾದ್ರೂ ಮೊಬೈಲ್ ತೆಗ್ದಿದ್ದಾರಾ ಅಂತ. ಹ್ಮ್ ತುಂಬಾ ಸ್ಟ್ರಿಕ್ಟ್ ಇದೆ ಇಲ್ಲಿ ಮಾತ್ರ. ನಾವು ಹೊರಗಡೆಯಿಂದ ವಿಡಿಯೋ ಮಾಡ್ಕೊಂಡಿದ್ದಷ್ಟೇನೆ. ಕುಂಕುಮಾರ್ಚನೆಲ್ಲ ಮಾಡಿಸ್ಕೊಂಡು ದೇವರಿಗೆ ಪ್ರದಕ್ಷಿಣೆ ಎಲ್ಲ ಹಾಕಿ ಬಂದು ಇವಾಗ ಹೊರಗಡೆ ನಿಂತ್ಕೊಂಡು ಒಂದೆರಡು ಫೋಟೋ ಎಲ್ಲ ತಗೊಂಡ್ವಿ. ಒಳಗಡೆ ಅಮ್ಮನವ್ರಿದೆ, ಹಾಗೇನೆ ಗಣಪತಿ ದೇವ್ರಿದೆ, ಇನ್ನ ವೆಂಕಟರಮಣ ದೇವ್ರಿದೆ. ಒಳಗಡೆ ಮಾತ್ರ ತುಂಬಾ ಚಂದ ಇದೆ ಸ್ನೇಹಿತರೆ, ನೋಡೋ ಹಾಗಿದೆ ದೇವಸ್ಥಾನ. ಹ್ಮ್ ಬಹಳಷ್ಟು ಜನ ಬಂದಿರಬಹುದು ಈ ದೇವಸ್ಥಾನಕ್ಕೆ. ಒಳಗಡೆ ಕಾಲ್ ಇಡ್ತಾನೆ ಒಂದು ಪಾಸಿಟಿವಿಟಿ ಬರುತ್ತೆ, ಪಾಸಿಟಿವ್ ವೈಬ್ಸ್ ಇದೆ. ಹ್ಮ್ ತುಂಬಾ ಚಂದ ಇದೆ. ಒಂಥರ ಬಂಗಾರದ ಲೋಕಕ್ಕೆ ಹೋದಾಗ ಅನ್ಸತ್ತೆ, ಅಷ್ಟು ಚಂದ ಇದೆ ಒಳಗಡೆ. ಹಾಗೇನೆ ನಾವು ದೇವರ ದರ್ಶನ ಎಲ್ಲ ಮಾಡ್ಕೊಂಡು ಹೊರಗಡೆ ಬಂದ್ವಿ. ವೀವರ್ಸ್ ಒಬ್ರು ನನ್ಗೆ ಹೇಳ್ತಾ ಇದ್ರು, ನೀವು ಯಾವಾಗ್ಲೂ ದೇವಸ್ಥಾನಕ್ಕೆ ಹೋಗ್ತೀರಿ ಅಲ್ವಾ ಜಾಸ್ತಿ, ಅಂದ್ರೆ ಹೊರಗಡೆ ಪ್ಲೇಸಸ್ ನೋಡೋದಕ್ಕಿಂತನೂ ಅಂತ. ಹೌದು, ಏನೋ ಒಂಥರ ನೆಮ್ಮದಿ ದೇವಸ್ಥಾನಕ್ಕೆ ಹೋಗಿ ಬಂದು ಒಂದು ಸ್ವಲ್ಪ ದಿನದವರೆಗೂನು ಮನ್ಸಿಗೆ ಏನೋ ಒಂಥರ ನೆಮ್ಮದಿ ಸಿಗತ್ತೆ. ಹೊರಗಡೆಯಿಂದ ವಿಡಿಯೋ ಮಾಡೋದಕ್ ಕೊಡ್ತಾರೆ, ಆದ್ರೆ ಅಷ್ಟು ಕ್ಲಿಯರ್ ಆಗಿ ಕಾಣಿಸೋದಿಲ್ಲ ಹೊರಗಡೆಯಿಂದ.
ನಿಮ್ಗೂ ಕೂಡ ದೇವರ ದರ್ಶನ ಮಾಡ್ಸೋದಕ್ಕೆ ಟ್ರೈ ಮಾಡ್ದೆ, ಆದ್ರೂನು ಅಂದ್ರೆ ಬ್ಲರ್ ಬಂದಿದೆ. ಇಲ್ಲಿ ಪುಷ್ಕರಣಿ ಕೂಡ ಇದೆ, ಲಾಕ್ ಮಾಡಿದ್ದಾರೆ, ಒಳಗಡೆ ಹೋಗಿ ನೋಡೋ ಹಾಗಿಲ್ಲ, ಕೀ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಇಲ್ಲಿ ಮೇಲ್ಗಡೆ ನಿಂತ್ರುನು ಅಷ್ಟೊಂದು ಸರಿಯಾಗಿ ಕಾಣಿಸೋದಿಲ್ಲ. ಕಾವ್ಯ ಬಂದಿದ್ದು ಮೊದಲನೇ ಬಾರಿಗಾಗಿತ್ತು. ಕಾವ್ಯಗೆ ತುಂಬಾ ಖುಷಿ ಆಯ್ತು ದೇವಸ್ಥಾನ ನೋಡ್ಬಿಟ್ಟು. ಇಲ್ಲೆಲ್ಲ ಸ್ವಲ್ಪ ಜನ ವೇಟ್ ಮಾಡ್ತಾ ಇದ್ರು. ಹ್ಮ್ ಹೊರಗಡೆಯಿಂದ ಬಂದು ಕುತ್ಕೊಂಡಿದ್ರು ಅಥವಾ ಊಟಕ್ಕೆ ಕಾಯ್ತಾ ಇದ್ರು ಗೊತ್ತಿಲ್ಲ, ಸ್ವಲ್ಪ ಜನ ಇದ್ರು. ಹಾಗೆ ನಾವು ಅಲ್ಲಿಂದ ಹೊರಟ್ವಿ. ಇನ್ನ ಎಂಟ್ರೆನ್ಸ್ ಅಲ್ಲಿ ಫೋಟೋಸ್ ಎಲ್ಲ ತಗೊಂಡ್ರೆ ಆಯ್ತು ಅಂತ ಅಲ್ಲಿಂದ ಸೀದಾ ನಡ್ಕೊಂಡು ಎಂಟ್ರೆನ್ಸ್ ಕಡೆ ಹೋಗ್ತಾ ಇದೀವಿ. ಎಲ್ಲರೂ ಸಾಮಾನ್ಯವಾಗಿ ಎಂಟ್ರೆನ್ಸ್ ಅಲ್ಲಿ ನಿಂತ್ಕೊಂಡು ಫೋಟೋ ಎಲ್ಲ ತಗೊಳ್ತಾರೆ. ನೀವು ಮತ್ತೆ ಹೊಸಬ್ರು ಯಾರಾದ್ರೂ ನೋಡ್ತಾ ಇದ್ರೆ ಕೇಳ್ಬಹುದು ದೇವಸ್ಥಾನ ಎಲ್ಲಿ ಬರುತ್ತೆ ಅಂತ. ಕುಂದಾಪುರ್ ಮೇನ್ ರೂಟ್ ಅಲ್ಲೇ ಇದೆ. ಶ್ರೀ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕುಂಬಾಶಿ ಅಂತ. ಈ ಕೊಮನ್ ಕಾಣ್ಸತ್ತೆ, ಇದ್ರ ಒಳಗಡೆ ಹೋದ್ರೆ ಅಲ್ಲೇನೆ ದೇವಸ್ಥಾನ ಇದೆ. ಆರಾಮಾಗಿ ಹೋಗ್ಬಹುದು, ಮತ್ತೆ ಹುಡ್ಕ್ಬೇಕು ಆತರ ಏನೂ ಇಲ್ಲ. ನಾನು ಕಾವ್ಯ ಇಲ್ಲೇ ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ವಿ.
ದೇವ್ರ ದರ್ಶನ ಮುಗಿಸಿ ಇವಾಗ ಕಿರು ಮಂತ್ರಾಲಯ ಕಡೆ ನಮ್ಮ ಪ್ರಯಾಣ ಅಲ್ವಾ? ಹೌದು.
ಎರಡೂವರೆ ಆಗಿತ್ತು. ಕಾವ್ಯನ್ ಹತ್ರ ಎಲ್ಲಾದ್ರೂ ಊಟ ಮಾಡುವ ಅಂತಂದ್ರೆ, ಇಲ್ಲ ಅದ್ಕೆ ನಾನ್ ಮಾತ್ರ ಊಟ ಮಾಡೋದಿಲ್ಲ, ನೀವು ಬೇಕಂತಂದ್ರೆ ಊಟ ಮಾಡಿ, ನಾನ್ ಕೂತ್ಕೊಳ್ತೀನಿ ಅಂತ ಹೇಳ್ತಾ ಇದ್ಲು. ಹಾಗಾಗಿ ಎಲ್ಲೂ ಊಟನೇ ಮಾಡ್ಲಿಲ್ಲ. ಅವಳಿಗೆ ಸ್ವಲ್ಪ ಶೀತ ಆಗ್ಬಿಟ್ಟಿತ್ತು. ಹ್ಮ್ ನಿನ್ನೆನೆ ಹೋಗೋ ಪ್ಲಾನ್ ಮಾಡಿದ್ದೆ ಕಾವ್ಯ, ಉಡುಪಿಗೆ ಹೋಗುವ ಅಂತ ಪ್ಲಾನ್ ಮಾಡಿದ್ ಕಾವ್ಯ ನೋಡಿದ್ರೆ ಸಂಡೇ ಮಾರ್ನಿಂಗ್ಗೆ ಅವಳಿಗೆ ಹುಷಾರಿಲ್ದೆ ಇದ್ದಾಗಾಯ್ತು. ಫುಲ್ ಶೀತ ಆಗ್ಬಿಟ್ಟಿತ್ತು. ಅಂದ್ರೆ ಅವಳಿಗೆ ಅಷ್ಟೊಂದು ಮೂಡೇ ಇರ್ಲಿಲ್ಲ ಇವತ್ತು. ಹ್ಮ್ ಎಲ್ಲೂ ಕೂಡ ಊಟ ಮಾಡೋದಕ್ಕೂ ರೆಡಿ ಇರ್ಲಿಲ್ಲ. ಹಾಗಾಗಿ ಮತ್ತೆ ಕಾವ್ಯಾಗ್ ಬಿಟ್ಬಿಟ್ಟು ನಾವ್ ಹೇಗ್ ಊಟ ಮಾಡೋದು ಅಂತ ಸುಮ್ನೆ ಬಂದ್ವಿ. ಇದ್ ಬಂದು ಮರವಂತೆ ಬೀಚು. ನಮ್ಮನೆಯವರು ಬೀಚ್ ಹತ್ರ ಇಳ್ಕೊಂಡು ವಿಡಿಯೋ ಮಾಡ್ಕೊಂಡ್ ಬರ್ತೀನಿ ಅಂತ ಹೋದ್ರು. ತುಂಬಾ ಬಿಸ್ಲಿತ್ತು, ವಿಪರೀತ ಬಿಸ್ಲಾಗಿತ್ತು. ಹಾಗಾಗಿ ನಾನು ಮತ್ತೆ ಕಾವ್ಯ ಇಬ್ರುನು ಕಾರಲ್ಲೇ ಕುತ್ಕೊಂಡಿದ್ವಿ. ತುಂಬಾ ಚಂದ ಇದೆ. ಈ ಕಡೆ ರೂಟಲ್ಲಿ ಟ್ರಾವೆಲ್ ಮಾಡ್ತಾ ಇದ್ರೆ ಇದು ಕೂಡ ಒಂದು ನೋಡೋ ಹಾಗಿದೆ. ಹ್ಮ್ ಬೀಚು. ಇಷ್ಟು ದೊಡ್ಡ ಬೀಚನ್ನ ನನ್ ಎಲ್ಲೂ ಕೂಡ <laughs> ನೋಡೇ ಇಲ್ಲ. ಬಿಸ್ಲಿಗೂ ಏನೋ ಗೊತ್ತಿಲ್ಲ, ನೀರೆಲ್ಲ ಒಂಥರ ಕಲರ್ಫುಲ್ ಆಗಿ ಕಾಣಿಸ್ತಾ ಇತ್ತು. ಹಾಗೆ ಸ್ನಾನ ಎಲ್ಲ ಮಾಡ್ತಾ ಇದ್ರು ಈ ಬಿಸ್ಲಲ್ಲಿ. ಹ್ಮ್ ಎಲ್ಲಾದ್ರೂ ಬೀಚಲ್ಲಿ ಇಳ್ದು ಈಜಾಡುವಾಗ, ಸ್ನಾನ ಮಾಡುವಾಗೆಲ್ಲ ತುಂಬಾ ಜಾಗರೂಕತೆ ಇರ್ಬೇಕು. ಏನಕ್ಕೆ ಅಂತಂದ್ರೆ ಎಷ್ಟ್ ಆಳ ಇರತ್ತೆ ಎಲ್ಲಿ ಅನ್ನೋದು ಗೊತ್ತಿರೋದಿಲ್ಲ. ಹಾಗಾಗಿ ಕೆಲವೊಂದ್ ಕಡೆ ಫುಲ್ ಆಳ ಇರತ್ತೆ. ನಮ್ಮನೆಯವ್ರು ಹೋಗಿ ವಿಡಿಯೋ ಮಾಡ್ಕೊಂಡ್ ಬಂದ್ರು. ನಾವಿಬ್ರುನು ಮಾತಾಡ್ತಾ ಕೂತಿದ್ವಿ. ಇಲ್ಲಿಂದ ಇವಾಗ ನಾವು ಹೊರಟಿರೋದು ಕಿರು ಮಂತ್ರಾಲಯದ ಕಡೆ. ನೀವು ಮತ್ತೆ ಕೇಳಬಹುದು ಕಿರು ಮಂತ್ರಾಲಯ ಎಲ್ಲಿ ಬರುತ್ತೆ ವಿದ್ಯಾ ಅಂತ. ಶಿರೂರ್ ಟೋಲ್ ಗೇಟ್ ಇದೆ ಅಲ್ವಾ, ಅದಕ್ಕೂ ಸ್ವಲ್ಪ ಹಿಂದಕ್ಕೇನೆ ಆಗತ್ತೆ. ಕಿರು ಮಂತ್ರಾಲಯಕ್ಕೆ ಬಂದ್ವಿ, ಆದ್ರೆ ದೇವಸ್ಥಾನ ಕ್ಲೋಸ್ ಇತ್ತು. ಹೊರಗಡೆಯಿಂದ ಕೈ ಮುಗ್ ಕೈ ಮುಗ್ದ್ವಿ. ಮಧ್ಯಾಹ್ನದ ಹೊತ್ತಲ್ವಾ, ಹಾಗಾಗಿ ಇಲ್ಲಿ ಇನ್ನ ಕಟ್ತಾ ಇದ್ದಾರೆ ಹೊಸದಾಗಿ ಕಿರು ಮಂತ್ರಾಲಯದಲ್ಲಿ. ಕಾಲ್ ತೊಳೆಯೋದಕ್ಕೆ ನಲ್ಲಿ ಹುಡುಕಿ ಹುಡುಕಿ ಸಾಕಾಯ್ತು. ನಲ್ಲಿ ನೋಡಿದ್ರೆ ಇಲ್ಲೇ ಇತ್ತು. ಕಾಲೆಲ್ಲ ತೊಳೆದು ಇವಾಗ ಒಳಗಡೆ ಹೋಗ್ತಾ ಇದೀವಿ. ನಾನು ಲಾಸ್ಟ್ ಟೈಮ್ ಒಮ್ಮೆ ಬಂದಿದ್ದೆ ಕಿರು ಮಂತ್ರಾಲಯಕ್ಕೆ. ಇಲ್ಲಿ ದೇವ್ರಿಗೆ ಕೈ ಮುಗ್ದು ಕಾಣಿಕೆ ಎಲ್ಲ ಹಾಕಿ ಹಾಗೆ ವಿಡಿಯೋ ಎಲ್ಲ ಮಾಡ್ಕೊಂಡ್ವಿ. ಲಾಸ್ಟ್ ಟೈಮ್ ನಾನ್ ಬಂದಾಗ ಅಂದ್ರೆ ಪೂಜೆ ಮಾಡ್ಸಿದ್ವಿ ಇಲ್ಲಿ, ಕುಂಕುಮಾರ್ಚನೆ ಎಲ್ಲ ಮಾಡ್ಸಿದ್ವಿ. ಅವಾಗ ರಾಯರು ಬಲಭಾಗದಿಂದ ಎರಡ್ ಬಾರಿ ಪ್ರಸಾದ ಕೊಟ್ಟಿದ್ರು. ನನ್ಗೆ ಇವತ್ತಿಗೂನು ಅದು ಕಣ್ಣಿಗ್ ಕಟ್ಟದ ಹಾಗಿದೆ. ಭಟ್ರು ಹೇಳಿಕೆ ಮಾಡ್ಕೊಳ್ಳುವಾಗ ಹ್ಮ್ ಏನೋ ಒಂಥರ ನನ್ಗೆ ಖುಷಿ, ಇವತ್ತಿಗೂನು ಅದು ಅಂದ್ರೆ ನೆನ್ಪಾಗ್ತಾ ಇರತ್ತೆ. ನಿಮ್ಗೂ ಕೂಡ ಇಲ್ಲಿ ರಾಯರ ದರ್ಶನ ಮಾಡ್ಸಿದೀನಿ. ದೇವ್ರು ನಮ್ಮನ್ನ ಕೈ ಬಿಡೋದಿಲ್ಲ ಅನ್ನುವಂತಹ ನಂಬಿಕೆ ನನ್ನ ಜೀವನದಲ್ಲಿ ಯಾವಾಗ್ಲೂ ಇದೆ. ರಾಘವೇಂದ್ರ ಸ್ವಾಮಿ ನಮ್ಮನ್ನ ಕೈ ಬಿಡೋದಿಲ್ಲ ಅನ್ನುವಂತಹ ನಂಬಿಕೆ ನನಗೆ ಯಾವಾಗ್ಲೂನು ಇದೆ. ಹಾಗೆ ಭಗವಂತ ನಿಮ್ಮೆಲ್ಲರಿಗೂ ಆಯುರಾರೋಗ್ಯ ಕೊಟ್ಟು ಕಾಪಾಡ್ಲಿ. ಹಾಗೆ ಒಂದು ಪ್ರದಕ್ಷಿಣೆ ಹಾಕೊಂಡ್ ಬಂದ್ವಿ. ಕುಂಕುಮ ಎಲ್ಲ ಇತ್ತು ಇಲ್ಲಿ, ಹಚ್ಕೊಂಡ್ವಿ. ಇನ್ನೊಮ್ಮೆ ರಾಯರನ್ನ ತೋರಿಸ್ತಾ ಇದೀವಿ. ತುಂಬಾ ಪವರ್ಫುಲ್ ಇದೆ ಈ ಟೆಂಪಲ್ ಕೂಡ. ಒಮ್ಮೆ ವಿಸಿಟ್ ಮಾಡಿ ಸ್ನೇಹಿತರೆ. ಹಾಗೆ ಇಲ್ಲೇ ತುಂಬಾ ಹೊತ್ತು ಕುತ್ಕೊಂಡಿದ್ವಿ. ಏನಿಲ್ಲ ಅಂತಂದ್ರುನು ಒಂದು ಹತ್ ನಿಮಿಷ ಕೂತಿದ್ವಿ ದೇವಸ್ಥಾನದ ಒಳಗಡೆನೆ. ಹಾಗೆ ಇನ್ನ ಯಾರೋ ಬಂದ್ರು, ಹಾಗಾಗಿ ನಾವ್ ಅಲ್ಲಿಂದ ಬಂದ್ವಿ. ತುಂಬಾ ಹೊತ್ತು ಮಾತಾಡ್ತಾ ಕೂತಿದ್ವಿ. ತುಂಬಾ ಪ್ರಶಾಂತವಾಗಿತ್ತು. ಹ್ಮ್ ಅಷ್ಟು ಬಿಸಿಲಲ್ಲಿ ಮೇಲ್ಗಡೆ ಇದೆ ಅಲ್ವಾ ದೇವಸ್ಥಾನ, ಆದ್ರೂನು ತುಂಬಾ ತಂಪಿತ್ತು, ತಣ್ಣಗೆ ಇತ್ತು. ಇದ್ ಬಂದು Shirur toll gate. Toll gate ಎಲ್ಲ ದಾಟಿದ್ವಿ. ನನ್ಗೆ ಬಾಯಾರಿಕೆ ಆಗ್ತಾ ಇತ್ತು, ಸ್ವಲ್ಪ ನೀರ್ ತರ್ರಿ ಅಂತ ಹೇಳ್ದೆ. ಕಾವ್ಯ ವೀಕ್ಸ್ ಚಾಕ್ಲೇಟ್ ತಂದ್ ಕೊಡು ದಾದಾ ಅಂತ ಕೇಳ್ತಾ ಇದ್ಲು ನಮ್ ಮನೆಯವರಿಗೆ. ಅವಳಿಗೆ ಶೀತ ಆಗಿದೆ ಅಲ್ವಾ, ಹಾಗಾಗಿ. ಐಸ್ ಕ್ರೀಮ್ ಕೂಡ ತಿಂದಿಲ್ಲ, ಕಾವ್ಯಂಗೆ ಬಿಟ್ಬಿಟ್ ತಿನ್ಬೇಕು ಅಂತ.
ದಾಲ್ ಏನ್ರಿ ಒಂದೇ ಪ್ಯಾಕೆಟ್ ತಂದ್ರಿ?
ತರ್ಬೇಕು ಮತ್ತೆರಡು. ಎಂತ ತಿನ್ಕೊ ತಗೋನಿ ಗೊತ್ತಲ್ಲ.
ಬೇಡ
ನಂಗೆ ಬೇಡ,
ಬೇಡ ಅಂತ ಪುಟ್ಟಿ.
ನಂಗೆ ಬೇಡ.
ಏನಕ್ಕೆ ಪುಟ್ಟಿ ಕೆಮ್ಮ ಬರ್ತದ?
ಹ್ಮ್.
ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಆದ್ರೂ ಪರವಾಗಿಲ್ಲ.
ಚೇಂಜ್ ಕೊಟ್ಟಿಲ್ಲ ಅಂತ ಒಂದು ದಾಲ್ ಪ್ಯಾಕೆಟ್ ತಂದಿದ್ದಾಗಿತ್ತು ನಮ್ಮ ಮನೆಯವರು. ಕಾವ್ಯ ತಿಂದಿಲ್ಲ, ಕೆಮ್ಮು ಬರತ್ತೆ ಅದಕ್ಕೆ ಬೇಡ ಅಂತ ಹೇಳಿದ್ಲು. ನಾನೇ ತಿಂದಿದ್ದಾಯ್ತು. ಭಟ್ಕಳ್ ಗ್ಯಾಸ್ ಬಂಕಿಗೆ ಮತ್ತೆ ಬಂದ್ವಿ ರಿಟರ್ನು. ಗಾಡಿಗೆ ಗ್ಯಾಸ್ ಹಾಕ್ಸ್ಕೊಂಡು ಹೋಗ್ಬಿಡುವ, ಮತ್ತೆ ಫುಲ್ ಮಾಡ್ಸಿಡುವ ಟ್ಯಾಂಕ್ ಅಂತ ನೋಡಿದ್ರೆ ಒನ್ ಅವರ್ ಲೇಟು, ಗ್ಯಾಸ್ ಖಾಲಿ ಆಗಿದೆ ಅಂತ ಹೇಳಿದ್ರು. ಸರಿ ಅಂತ ಅಲ್ಲಿಂದ ಮುಂದಕ್ ಬಂದ್ವಿ. ಮುರುಡೇಶ್ವರ ಹೋಗುವ ಅಂತ ಮುರುಡೇಶ್ವರ ಎಂಟ್ರೆನ್ಸ್ಗೆ ಹೋದ್ವಿ ಆಯ್ತಾ. ಅಲ್ಲಿ ನೋಡಿದ್ರೆ ಎಂಟ್ರೆನ್ಸ್ ಅಲ್ಲೇ ಹೇಳ್ತಾ ಇದ್ದಾರೆ ಹಂಡ್ರೆಡ್ ರುಪೀಸ್ ಕೊಡ್ಬೇಕು ಅಂತ. ಜಾಸ್ತಿ ಟೈಮ್ ಕೂಡ ಇರ್ಲಿಲ್ಲ. ನಾವು ನೂರು ರೂಪಾಯಿ ಗಾಡಿ ಪಾರ್ಕಿಂಗ್ಗೆ ಕೊಟ್ಬಿಟ್ಟು ಒಂದು ಒನ್ ಅವರ್ ಒಂದು ಟೂ ಅವರ್ ಆದ್ರೂನು ಇರ್ಬೇಕಲ್ವಾ, ಏನಕ್ ಸುಮ್ನೆ ಹಂಡ್ರೆಡ್ ರುಪೀಸ್ ಕೊಡ್ಬೇಕು ಅಂತ ರಿಟರ್ನ್ ಹೋಗ್ತಾ ಇದೀವಿ. ಇಲ್ಲಷ್ಟೇ ಅಲ್ಲ, ಇನ್ನ ಅಲ್ಲಿ ಒಂದು ಗೇಟ್ ಇದೆ ನೋಡಿ, ಅಲ್ಲಿ ಕೂಡ ತಗೊಳ್ತಾರೆ.
ಮುರುಡೇಶ್ವರ ಹೋಗೋದು ಕ್ಯಾನ್ಸಲ್ ಕ್ಯಾನ್ಸಲ್ ಮಾಡಿ ಮನೆ ಕಡೆ ಪ್ರಯಾಣ. ಅಲ್ಲ ಪುಟ್ಟಿ,
ಇವಾಗ ಈ ರೂಲ್ಸ್ ಮಾಡಿದ್ದಾರೆ. ಮುಂಚೆ ಮುರುಡೇಶ್ವರ ಎಂಟರ್ ಆಗುವಾಗ ಒಂದು ಗೇಟ್ ಸಿಗತ್ತೆ ಅಲ್ವಾ ಬೀಚ್ ಹತ್ರ, ಅಲ್ಲಿ ತಗೊಳ್ತಾ ಇದ್ರು ಟಿಕೆಟ್ ಅನ್ನ. ಇದೇನೋ ಗೊತ್ತಿಲ್ಲ, ಈ ಬಾರಿ ನಮ್ಗೆ ಏನೋ ಒಂಥರ ಆಶ್ಚರ್ಯ ಅಂತ ಅನ್ಸ್ತು.
ಬೆಳಿಗ್ಗೆ ಪೂಜೆ ಮಾಡಿ ಹೋಗಿದ್ದಲ್ವ, ಒಂದು ದೀಪ ಇನ್ನೂ ಉರಿತಾ ಇದೆ, ಒಂದು ದೀಪ ಆರಿದೆ. ಇವಾಗ ತಾನೇ ಮನೆಗೆ ಬಂದ್ವಿ, ಗಂಟೆ ನಾಲ್ಕು ಮುಕ್ಕಾಲು. ಸ್ವಲ್ಪ ಬೇಗನೆ ಬಂದ್ವಿ. ಪ್ಲ್ಯಾನಿಂಗ್ ಎಲ್ಲ ಚೇಂಜ್ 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 ಆಯಿತು. ಇಲ್ಲಾಂತಂದರೆ ಇಷ್ಟು ಬೇಗನೆ ಮನೆಗೆ ಬರ್ತಾ ಇರಲಿಲ್ಲ, ಇನ್ನು ಸ್ವಲ್ಪ ಲೇಟ್ ಬರ್ತಾ ಇದ್ವಿ. ಕಮಲಶಿಲೆ ನೋಡ್ಕೊಂಡು ಬರಬೇಕಂತ ಪ್ಲ್ಯಾನ್ ಇತ್ತು. ಬಾಬಾ ಅವರು ನಿನ್ನೆನೆ ಹೇಳಿದರು, ಬರ್ತಾ ಪಾಪುಗೆ ಕರ್ಕೊಂಡು ಬನ್ನಿ ಅವ್ರ ಅಜ್ಜಿ ಮನೆಗೆ ಹೋಗ್ಬಿಟ್ಟು ಅಂತ. ಇವಾಗ ಮಧ್ಯದಲ್ಲಿ ಬಂದು ಫೋನ್ ಮಾಡಿದ್ರೆ ನಾನು ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಸ್ವಲ್ಪ ಪ್ಲ್ಯಾನ್ ಎಲ್ಲ ಚೇಂಜ್ ಆಗಿ ನಾವು ಪಾಸಾಗಿ ಬಂದ್ಬಿಟ್ಟಿದ್ವಿ, ತುಂಬ ಮುಂದಕ್ಕೆ ಬಂದಿದ್ವಿ. ಹಾಗಾಗಿ ಮತ್ತೆ ರಿಟರ್ನ್ ಹೋಗಲಿಲ್ಲ ಅಲ್ವಾ ರೀ? ಒಂದು ಮುಕ್ಕಾಲು ಭಾಗ ಬಂದ್ಬಿಟ್ಟಿದ್ರಲ್ಲ. ಹ್ಞೂ ಇನ್ನ ಒಂದು ಸಾರಿ ಹೋದರೆ ಆಯಿತು ಕಮಲಶಿಲೆ ನೋಡೋದಕ್ಕೆ. ಇನ್ನೂ ಒಂದು ಟೈಮ್ ಹೋಗುವ ಯಾವಾಗಾದ್ರೂ. ಮತ್ತೆ ನಮಗೆ ರೂಟು ಸರಿಯಾಗಿ ಗೊತ್ತಿರಲಿಲ್ಲ ಅಲ್ವಾ, ಮತ್ತೆ ಗೂಗಲ್ ಮ್ಯಾಪೆಲ್ಲ ಹಾಕೊಂಡು ನೋಡ್ತಾ ಹೋಗಬೇಕು ಅಂತ. ಇವಾಗ ನೀರು ಕುಡಿದು ನಾನು ಕೆಲಸಗಳೆಲ್ಲ ಮುಗಿಸ್ಕೊಳ್ಬೇಕು. ಏನೇನು ಖರೀದಿ ಮಾಡಿದ್ದೀನಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಹೇಳ್ಕೊಳ್ಳುವಷ್ಟೇನೂ ಖರೀದಿ ಮಾಡಲಿಲ್ಲ, ಆದ್ರೂ ಏನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ, ಆಯಿತಾ? ಸಿಗೋಣ ಸ್ನೇಹಿತರೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.